ಶಾಸಕರು ಜಿಕೆ ವೆಂಕಟಶಿವಾರೆಡ್ಡಿ ರವರ ಬೆಂಬಲಿತರು ನೂತನ ಅಧ್ಯಕ್ಷರ ಅವಿರೋಧವಾಗಿ ಆಯ್ಕೆ ಲಕ್ಷ್ಮಣ್ ರೆಡ್ಡಿರವರು ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಎಂಬುದಾಗಿ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಮಯದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೋಪಾಲ್ ರೆಡ್ಡಿ, ಕಾರ್ಯದರ್ಶಿ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಸದಸ್ಯರು ಉಪಸ್ಥಿತರಿದ್ದು, ನೂತನ ಅಧ್ಯಕ್ಷರ ಚುನಾವಣಾ ಸಮಯದಲ್ಲಿ ಪಂಚಾಯಿತಿ ವ್ಯಾಪ್ತಿ ಎಲ್ಲ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಮೊದಲ ಆದ್ಯತೆ ಅಧ್ಯಕ್ಷರ ತಿಳಿಸಿದರು. ಹಾಗೂ ಸದಸ್ಯರು ಗಿರಿಯಪ್ಪ ಎಂಬುವರು ಸದಸ್ಯರ ಸಹಭಾಗಿತ್ವದಲ್ಲಿ ಪಂಚಾಯಿತಿ ಎಲ್ಲ ಸದಸ್ಯರ ಮೇರೆಗೆ ಅಭಿವೃದ್ಧಿಗೆ ಮೊದಲ ಆದ್ಯತೆ ಅಧ್ಯಕ್ಷರ ಸಹಕರಿಸಬೇಕು ಎಂಬುದಾಗಿ ವ್ಯಕ್ತಪಡಿಸಿದರು.
ಇವತ್ತು ಚಲ್ಗಾನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಇದ್ದು, ಅದರಲ್ಲಿ ನಾನು ಭಾಗವಹಿಸಿದ್ದೆ. ನನಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಒಮ್ಮತದಿಂದ 16 ಜನ ಸಪೋರ್ಟ್ ಮಾಡಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇದೇ ರೀತಿ ನಮ್ಮ ಶಾಸಕರಾದಂಥ ವೆಂಕಟಶಿವಾರೆಡ್ಡಿಯವರ ನೇತೃತ್ವದಲ್ಲಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ನೇತೃತ್ವದಲ್ಲಿ ಇರುವ 10-15 ದಿವಸದಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಎಲ್ಲರೂ ಒಗ್ಗಟ್ಟಿನಿಂದ ಜೊತೆಯಲ್ಲೇ ಇದು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ದಿನ ನೂತನ ಅಧ್ಯಕ್ಷರಾಗಿದ್ದಾರಲ್ಲ, ಎಲ್ಲ ಒಂದು ಸದಸ್ಯರು ಸಹಪಾಠಿಗಳು. ನಿಮ್ಮ ಅಧಿಕಾರ ಇರುವ ದಿನಗಳವರೆಗೂ ಒಂದು ಅಭಿವೃದ್ಧಿಗೆ ಚೆಲ್ಗಾನಹಳ್ಳಿ ಪಂಚಾಯತ್ ಎಲ್ಲ ಗ್ರಾಮಗಳಿಗೆ ಒಂದು ನೀರಾಗ್ಬೋದು, ಸ್ವಚ್ಛತೆ ಆಗ್ಬೋದು, ಒಂದು ಬೇರೆ ಒಂದು ಕಾಮಗಾರಿ ಯಾವ ರೀತಿ ಸಹಕಾರ ನೀಡ್ತೀರಿ?
ಕುಡಿಯುವ ನೀರಿಗೆ ಮೊದಲನೇ ಆದ್ಯತೆ ಮತ್ತು ಇದು ಸ್ವಚ್ಛತೆ, ಬೀದಿ ದೀಪ ಎಲ್ಲವನ್ನು ಸರಿಯಾಗಿ ನಡೆಸ್ಕೊಂಡು ಇರುವ ಕೆಲವು ದಿವಸದಲ್ಲಿ ಏನ್ ಮಾಡ್ಬೇಕು ಅದನ್ನು ಸರಿಯಾಗಿ ಎಲ್ಲರ ಒಗ್ಗಟ್ಟಿನಿಂದ ಮಾಡ್ತೀವಿ.
Thank you.
ನನ್ನ ಹೆಸರು ಗಿರಿಯಪ್ಪ. ನಾನು ಕೇದಗನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು. ನಾವು 14 ಜನ ಸದಸ್ಯರ ಒಪ್ಪಂದದಿಂದ, ಎಲ್ಲರ ಸಹಕಾರದಿಂದ ನಾವು ಲಕ್ಷ್ಮಣ ರೆಡ್ಡಿ ಅವ್ರನ್ನ ಅಧ್ಯಕ್ಷರನ್ನ ಮಾಡಿದ್ದೇವೆ. ಅವರು ಸಹ ಅವರು ಎಲ್ಲರೂ ಒಂದೇ ತರ ಎಲ್ಲರೂ ನೋಡ್ಕೊಂಡು ಹೋಗ್ಬೇಕಂತ, ಸ್ವಚ್ಛತೆ, ಬೀದಿ ದೀಪಗಳೆಲ್ಲ ಸರಿಯಾಗಿ ಮಾಡ್ಬೇಕಂತ ಇಚ್ಛೆ ಪಡ್ತೀವಿ. ಚುನಾವಣೆ ನಡೆದಿಲ್ಲ, ಖಾಲಿ ಆಗಿತ್ತ ಇದು ಅಧ್ಯಕ್ಷರ ಸ್ಥಾನ, ಅದು ಅವಿರೋಧವಾಗಿ ಆಯ್ಕೆ ಆಗಿರುತ್ತೆ.